ಅಂದ್ರೆ ಉತ್ತರ ಕರ್ನಾಟಕದವರ ಏನ್ ಪಾಪ ಮಾಡಿದ್ರು ಗೊತ್ತಿಲ್ಲ. ನಮ್ಮ ಜನಪ್ರತಿನಿಧಿಗಳು ಇಚ್ಛಾಶಕ್ತಿ ಇಲ್ಲ. ಸುಳ್ಳು ಹೇಳೋ ಬಹಳ ಚಟ ಐತೆ ನಮ್ಮ ಮಂದಿಗೆ. ಉತ್ತರದವ್ರು ಸುಳ್ಳು ಹೇಳ್ತಾರೆ, ಸುಳ್ಳು. ಇಲೆಕ್ಷನ್ ಬರ್ಕಿದ್ದ ಪೈಲ ನಿಮ್ ಗಂಗಾ ನದಿನ ನಿಮ್ ಹಿತ್ಲಾಕ್ ತಂದು ಇರ್ತೇವೆ ಅಂತ ಹೇಳ್ತಾರ ಅವ್ರು. ಗಂಗಾ ನದಿನ ನೀವು ಹಿತ್ಲಾಗ ಬರ್ತೈತಿ. ಆಗಲಿ ಏ ಚಿಕ್ಕೋಡೆ ಒಂದ್ ತಾಜ್ ಮಹಲ್ ಕಟ್ತು ಎಲ್ಲ ಇಲೆಕ್ಷನ್ ಪೈಲ. ಇವು ಇಲೆಕ್ಷನ್ ಆತು, ಅವರೆಲ್ಲೋ ನಾವೆಲ್ಲೋ. ಫೋನ್ ಎತ್ತಂಗಿಲ್ಲ ಜನಪ್ರತಿನಿಧಿಗಳು, ಫೋನ್ ಎತ್ತಂಗಿಲ್ಲ. ಹೇಳೋದು ಇಲೆಕ್ಷನ್ಗಿಂತ ಪೈಲ ಹಳ್ಯಾಕ ಬಂದು ನಾಟಕ ಮಾಡ್ತಾರೆ ಬೇಕಾದಲ್ಲ.
ಕರಗಾಂವ ನೀರಾವರಿ ಆಗ್ಲೇಬೇಕು, ಕರಗಾಂವ ನೀರಾವರಿ ಆಗ್ಲೇಬೇಕು.
ಧಿಕ್ಕಾರ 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕೆ. ಜೈ ಜವಾನ್, ಜೈ ಜವಾನ್. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಅನ್ನದಾತರಿಗೆ, ಅನ್ನದಾತರಿಗೆ, ಅನ್ನದಾತರಿಗೆ. ಜೈ ಜವಾನ್, ಜೈ ಜವಾನ್.
ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಜುನಪ್ಪನ ಪೂಜಾರಿ ಅವರು ಮತ್ತು ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಪಡಸಲಗಿ ಗುರುಗಳ ನೇತೃತ್ವದಲ್ಲಿ ಈ ಹೋರಾಟ ನಡೀತಾ ಇದೆ. ಅವರು ಇಲ್ಲೇ ಸಮೀಪಕ್ಕೆ ಬಂದಿದ್ದಾರೆ. ಆದ್ದರಿಂದ ಈ ಸ್ಟೇಜ್ ವ್ಯವಸ್ಥೆ ಮಾಡಕತ್ತಿದ್ದೇವೆ. ಆದ್ದರಿಂದ ಎಲ್ಲ ಜನರು ಶಾಂತಿಯುತವಾದ ಪ್ರತಿಭಟನೆಯನ್ನು ಮಾಡೋಣ ಅಂತ ಬೇಕಿಂದ ನಾನು ಈ ಎಲ್ಲ ರೈತ ಬಾಂಧವರಲ್ಲಿ ನಮಸ್ಕಾರ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ನೀವು ಇನ್ನು ನಮ್ಮ G KANNADA MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G KANNADA MEDIA.
ಬಂಧುಗಳೇ, ಕರಾವಳಿ ನೀರಾವರಿ ಯೋಜನೆ ಬಹಳ ಜನ ಮಂಜೂರಾದರೂ ಇನ್ನುವರೆಗೆ ಅನುಷ್ಠಾನ ಮತ್ತು ಜಾರಿಗೆ ಬಂದಿಲ್ಲ. ಈ ಒಂದು ಸಂದರ್ಭದಲ್ಲಿ ರಾಜಕೀಯ ಇಚ್ಛಾಶಕ್ತಿ ಆದಲ್ಲಿ ಶೀಘ್ರವಾಗಿ ಅದು ಜಾರಿಗೆ ಬರ್ತದೆ. ಈ ಒಂದು ನಿಮಿತ್ತ ಏನ್ ನಾಗರಮುನ್ನೋಳಿ ಹೋಬಳಿ ಇರ್ಬೋದು ಮತ್ತು ಕರೋತಿ ಹೋಬಳಿ, ಏನ್ ನಾವು ರೈತರಿದ್ದೀವಿ, ನಾವು ಬಹಳ ದಿನಗಳಿಂದ ನಾವೇನು ಬರಗಾಲ ಪೀಡಿತ ಅಂತ ನಮಗೆ ಒಂದು ಬಿರುದಿತ್ತು, ಅದನ್ನು ಹೋಗಲಾಡಿಸಲಿಕ್ಕೆ ನಮಗೆ ಕರಾವಳಿ ನೀರಾವರಿ ಯೋಜನೆ ಅಂತ ಅನುಷ್ಠಾನಗೊಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಈ ಒಂದು ವೇದಿಕೆ ಮುಖಾಂತರ ವಿನಂತಿ ಮಾಡಿಕೊಳ್ತೇನೆ.
ನಿಮ್ಗೆ ಏನೂ ಇಲ್ಲ ಅಂದ್ರೆ ಬದುಕಬಹುದು. ಅನ್ನ ಬೇಕು, ನೀರು ಬೇಕು. ಅನ್ನ ನೀರ ಎರಡು ಬೇಕು. ಅನ್ನ ತಯಾರಾಗಬೇಕಾದ್ರೆ ನಮ್ಗೆ ನೀರು ಬೇಕು. ರೈತರಿಗೆ ಬೇಡಾಕತ್ತದ್ದೇ ನೀರು, ಶಾಶ್ವತವಾದಂತ ನೀರು ಕೊಡ್ಬೇಕು. ನಮ್ಗೆ ಉತ್ತರ ಕರ್ನಾಟಕದ ಯಾವಾಗೂ ಅನ್ಯಾಯ ಆಗಾಕತೈತಿ, ತಲೆ ಇಟ್ಕೋರಿ ನೀವು. ಈಗ ದಕ್ಷಿಣದಾಗ ಹೋಗ್ರಿ, ಎಲ್ಲಾ ನೀರಾವರಿಗಳಾಗಿದಾವ್.
10 ಲಕ್ಷ ಜನಸಂಖ್ಯೆ ಆಯ್ತಂದ್ರೆ ಜಿಲ್ಲಾ ಮಾಡಿದಾರೆ ಅಲ್ಲಿ. ಸಣ್ಣ ಸಣ್ಣ ಹಳ್ಳಿಗಳು ಗ್ರಾಮ ಪಂಚಾಯತ್ ಆಗಿದಾವು. ನಮ್ಮಲ್ಲಿ ಹಂಗಿಲ್ಲ. ನಮ್ಮ ಒಂದು ಜಿಲ್ಲಾ 50 ಲಕ್ಷ ಜನ ಪಾಲ ಮಾಡ್ಕೊಳಕ್ಕೆ ಕೊಟ್ಟು ಬಿಡ್ತಾರೆ ಅನುದಾನ. ಅಲ್ಲಿ 10 ಲಕ್ಷ ಜನ ಅನುದಾನ ತಗೋತಾರೆ, ನಾವು 50 ಲಕ್ಷ ಜನ ತಗೋಬೇಕು. ಅಲ್ಲಿ ಮನೆಗೆ ಮನೆಗೆ ಒಂದು ನೀರಾವರಿ ಯೋಜನೆಗಳು, ಪ್ರತಿಯೊಂದು ಹೊಲಕ್ಕೆ ನೀರು ಹೋಗ್ತಾವ. ನಮ್ಮಲ್ಲಿ ಹಂಗಿಲ್ಲ. ಒಂದು ಪೈಪ 100 ಮಂದಿ ಪೈಪ್ ಹಚ್ಚಬೇಕಾದ್ರೆ ಅದು ಬರ್ತಿದ್ದಲ್ಲ, ಗ್ಯಾರಂಟಿ ಇಲ್ಲ. ಓಟ್ ಸಲುವಾಗಿ ಹಸಿರು ಟೈವಲು ಹಾಕ್ತಾರು, ಹಳದಿ ಟೈವಲು ಹಾಕ್ತಾರು, ಟೋಪಿ ಬಿ ಹಾಕ್ತಾರ, ಎಲ್ಲ ಮಾಡಿ ಓಟ್ ಕೇಳ್ತಾರೆ. ಆದ್ರೆ ಪ್ರಸಂಗ ಬಂದಾಗ ಜನರಿಗೆ ಏನ್ ಬೇಕಾಗಿತ್ತು ಅದನ್ನ ನೋಡಂಗಿಲ್ಲ. ಅದಕ್ಕೆ ದಯಮಾಡಿ ರಾಜಕಾರಣದಿಂದ ರೈತರು ಎತ್ತರಾಗಿದ್ದಾರೆ. ರೈತರ ಹೆಸರಾದ್ರೆ ಮುಗಿದು ಏನು ಉಳಿಯಂಗಿಲ್ಲ, ಎಲ್ಲ ಗೋವಿಂದನ. ಯಾಕಂತಂದ್ರೆ ಇಡೀ ದೇಶ ರಾಜ್ಯ ಪ್ರತಿಯೊಂದು ನಿಂತೆ ನೇಗಿಲ ಮ್ಯಾಗ ಆ ರೈತ ಅಂದ್ರೆ ಎಲ್ಲರೂ ಅದಾರ. ಅವ್ರ ಹೆಚ್ಚಿಗೆ ಮಾಡ್ಲಿ ಬಿಡ್ಲಿ, ಅವಂಗಂತೂ ಅನ್ನನ ಬೇಕು. ಅನ್ನದಾತ ಸರ್ ನಾರಾದ ಏನು ಮಾಡಕ್ ಆಗೋದಿಲ್ಲ. ಅದಕ್ಕೆ ರೈತರೆಲ್ಲ ಎಚ್ಚೆತ್ತುಕೊಂಡಿದ್ದಾರೆ. ಸುಳ್ಳು ಹೇಳೋದು ಬಂದ್ ಮಾಡ್ರಿ. ಕೂಡಲೇ ರೈತರಿಗೆ ಏನೇನ್ ಬೇಕಾದ ಸೌಕರ್ಯಗಳು ಕೊಡ್ರಿ. ನೀರಾವರಿ ಯೋಜನೆಗಳು, ಶಾಶ್ವತ ನೀರಾವರಿ ಯೋಜನೆ ಮಾಡ್ರಿ, ಕರೆಂಟ್ ಕೊಡ್ರಿ. ಮತ್ತೆ ಆದಷ್ಟು ಬೇಗ ಚಿಕ್ಕೋಡಿ ಜಿಲ್ಲಾ ಮಾಡ್ರಿ. ಸಂಜೀವ್ ಬಡಿಗೇರ್ 25 ವರ್ಷದಿಂದ ಹೋರಾಟ ಮಾಡತ್ತೀರಿ, ಅವ್ರು ಜಿಲ್ಲಾ ಮಾಡ್ತಾ ಇರಲಿಲ್ಲ. ವಕೀಲ ಸಂಘದವರು ಸಾಕಷ್ಟು ಪ್ರಯತ್ನ ಮಾಡಿದ್ರು, ಏನೂ ಆಗಕ್ಕೆ ತಯಾರಿಲ್ಲ. ಹೋರಾಟಕ್ಕೆ ಕಿಮ್ಮತ್ ಬರಂಗಿಲ್ಲ. ಕೂಡಲೇ ಈ ನೀರಾವರಿ ಎರಡು ಯೋಜನೆಗಳು ಜಾರಿ ಬರಬೇಕು, ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗ್ಬೇಕಂತೇಳಿ ಈ ತಮ್ಮೆಲ್ಲರ ಸಮ್ಮುಖದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G KANNADA MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.